ನಮ್ಮ ಮುಖಂಡರು, ವಾಲ್ಮೀಕಿ ಸಮುದಾಯ ಮುಖಂಡರು ಕೆಲವರು ಇದ್ದಾರೆ, ಅವರು ರಾಜಕೀಯ ಮಾಡ್ತಾ ಇದ್ದಾರೆ, ಅದು ತಪ್ಪು. ನಮ್ಮ ಸಮುದಾಯವನ್ನು ಹೊಡಿತಾ ಇದ್ದಾರೆ. ನಾವು ಎಲ್ಲ ಜನಾಂಗದ ಒಂದು ಒಗ್ಗಟ್ಟಲ್ಲಿ ಇದ್ದೀವಿ. ಇದನ್ನ ಜಾತಿಗೆ ಇದು ಸೀಮಿತವಲ್ಲ, ರಾಜಕೀಯಕ್ಕೆ ಸೀಮಿತವಲ್ಲ. ನಾವು ಸಮುದಾಯವನ್ನು ಮುಂದೆ ತಗೊಂಡು ಹೋಗ್ಬೇಕಾದ್ರೆ ರಾಜಕೀಯ ಬಿಡಬೇಕು. ನಾವು JDS councillor ಇದ್ರೂ ನಾವು ಜಾತಿ ರಾಜಕೀಯ ಮಾಡಲ್ಲ. ಏನೋ ಇವ್ರು ಮಾಡ್ತಾ ಇರೋದು ತಪ್ಪು. ಇನ್ಮೇಲೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಸಮುದಾಯವನ್ನು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಕಾಂಗ್ರೆಸ್ ಆಗಬೇಕು ಅಂದ್ಬಿಟ್ಟು ಹೇಳೋದು ತಪ್ಪು. ನಾವು ಕಾಣಿಸ್ತಾ ಇದ್ದೀವಿ. ಮತ್ತೆ ಇವಾಗ ನಮಗೂ BJP ತುಂಬ ಸಪೋರ್ಟ್ ಮಾಡ್ತಾ ಇದೆ ನಮ್ಮ ಜನಾಂಗದಾಗೆ. ಶ್ರೀರಾಮುಲು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಎತ್ತೋದು ತಪ್ಪು. ಇನ್ನು ಸ್ವಲ್ಪ ಕೆಲ ಇದು ಅಭಿವೃದ್ಧಿ ಮಾಡೋ ಕೆಲಸ ಐತೆ, ಅದು ಮಾಡಬೇಕು ಸಂಘದವರು. ಮತ್ತು ನಮ್ಮ ರಾಷ್ಟ್ರಪತಿ ಇರೋದು ನಮ್ಮ ಜನಾಂಗದವರು, ಅವ್ರು ಮಾಡಿರೋದು BJPನೇ. ಮತ್ತು ಇದು STಗೆ ಮೀಸಲಾತಿ ಕೊಟ್ಟಿರೋದು BJP, ಸಮುದಾಯ ಭವನಕ್ಕೂ ಕೊಟ್ಟಿರೋದು BJP. ಮತ್ತು ಇದು ವಾಲ್ಮೀಕಿ ಜಯಂತಿ ಮಾಡೋಕ್ಕೂ ಕೊಟ್ಟಿರೋದು ಯಡಿಯೂರಪ್ಪ ಸರ್ಕಾರ ಇದ್ದಾಗ BJP ಕೊಟ್ಟಿರೋದು. ಇದಕ್ಕೆ ಹೇಳಕ್ಕೆ ನಾನು ಇಷ್ಟಪಟ್ಟು ನಾವು ವಂದನೆ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಏನು ನೆನ್ನೆ ಅದ್ಯಾಕೋ ಗೊತ್ತಿಲ್ಲ, ಇಡೀ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ಜಾತಿ ಜನಾಂಗದವ್ರು ಇದ್ದಾರೆ. ಆದರೆ ನಮ್ಮ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಕಾಂಗ್ರೆಸ್ ಏಜೆಂಟ್ಗಳ ರೀತಿ ವರ್ಸ್ತಾ ಇದ್ದಾರೆ. ಇವತ್ತು ಇಷ್ಟು ಸಣ್ಣ ಪುಟ್ಟ ಜಾತಿಗಳು, ದೊಡ್ಡ ಜಾತಿಗಳು, ಎಲ್ಲ ಜಾತಿಗಳಿದ್ದಾವೆ. ಯಾರು ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಎಲ್ಲ ಸಮುದಾಯದವ್ರು ಓಟ್ ಹಾಕಿ, ಕಾಂಗ್ರೆಸ್ ಓಟ್ ಹಾಕಿ, ಸೀರಿಯಲ್ ನಂಬರ್ 1 ಹಾಕಿ ಓಟ್ ಹಾಕಿ ಅಂತ ಯಾವ ಸಮುದಾಯದವರು ಕೇಳಿಲ್ಲ. ಇವರು ವಾಲ್ಮೀಕಿ ಸೇವಾ ಸಂಘದ ಅಧ್ಯಕ್ಷರಾಗಿ ನೀವು ಕಾಂಗ್ರೆಸ್ ಅಲ್ಲೇ ಇರಿ, BJP ಇರಿ, JDS ಅಲ್ಲಿ ಇರಿ ಸಮಯ, ಆದ್ರೆ ನೀವು ಸಂಘದ ಅಧ್ಯಕ್ಷರು ಕಾರ್ಯದರ್ಶಿರಾಗಿ ಒಬ್ಬ ಪಕ್ಷಕ್ಕೆ ಓಟ್ ಹಾಕಿ ಎಲ್ಲ ಸಮುದಾಯದವರು ನಾವು ಇದೇ ಕರೆ ಕೊಡ್ತಾ ಇದೀವಿ, ಮನೆಗಳ ಹತ್ರ ಬರೋಕ್ಕಾಗಲ್ಲ ಅಂದ್ರೆ ಇವತ್ತು ಯಾವ ಒಂದು ಸೂಚನೆ ಕೊಡ್ತಾ ಇದ್ದೀರಾ? ಯಾವ ರೀತಿ ಈ ಸಮುದಾಯದ ಗೌರವ ಘನತೆ ಹಾಳು ಮಾಡೋದಕ್ಕಿದ್ದೀರಾ ನೀವು ಅಧ್ಯಕ್ಷರು ಕಾರ್ಯದರ್ಶಿರು? ಮತ್ತೆ ಹೇಳ್ತಾರೆ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಕಾಂಗ್ರೆಸ್ ಅವರೇ ಜಾಸ್ತಿ ಕೊಡುಗೆಗಳು ಕೊಟ್ಟಿರೋದು, ಕಾಂಗ್ರೆಸ್ ಪಕ್ಷ ಇದ್ರೇನೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನಮ್ಗೆ ಅಷ್ಟೊಂದು ಯೋಜನೆಗಳು ತಂದಿದ್ದಾರೆ, ಅನುದಾನ ಬೇಕಂದ್ರೆ ನಾವು ಕಾಂಗ್ರೆಸ್ ಘಾಟಿ ಅಂತ. ಯಾಕೆ ಬೇರೆ ಪಕ್ಷಗಳು ಮಾಡೇ ಇಲ್ವಾ ವಾಲ್ಮೀಕಿ ಸಮುದಾಯದ ಪರವಾಗಿ, ಈ ದಲಿತರ ಪರವಾಗಿ, SC ST ಜನಾಂಗದ ಪರವಾಗಿ? ಸರಿ, ನಾನು ಕೇಳ್ತಾ ಇದ್ದೀನಿ, 15 ವರ್ಷ ಮುಳಬಾಗಿಲು ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ, ಕಾಂಗ್ರೆಸ್ ಪಕ್ಷ ಶಾಸಕರಿದ್ರಲ್ಲ, ಒಬ್ರು ಇಂಡಿಪೆಂಡೆಂಟ್ ಆದ್ರೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನೇ. ಒಂದು ಸಮುದಾಯ ಭವನ ಕಟ್ಕೊಳ್ಳಕ್ಕೆ, ವಾಲ್ಮೀಕಿ ಸಮುದಾಯ ಭವನ ಕಟ್ಕೊಳ್ಳಕ್ಕೆ ಯೋಗ್ಯತೆ ಇಲ್ಲ. ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕು ಸಮುದಾಯದವರೆಲ್ಲ.
15 ವರ್ಷ. ಇವತ್ತು ಈ ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರು ಮೊನ್ನೆ ಅಸೆಂಬ್ಲಿ ಸೆಷನ್ ಅಲ್ಲಿ ಕ್ವಶನ್ ಕೇಳವ್ರೆ ಮೊನ್ನೆ BL Nagendra ಅವ್ರಿಗೆ, ಯಾಕೆ ಇದುವರೆಗೂ ವಾಲ್ಮೀಕಿ ಸಮುದಾಯವನ್ನ ಮಂಜೂರಾಗಿದ್ರು ಮಾಡಿಲ್ಲ ಅಂತ. ಇವ್ರಿಗೆ ಇಂಥದ್ದೆಲ್ಲ ಬೇಕಾಗಿಲ್ಲ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ. ನಿಮ್ಗೆ ಅಷ್ಟೊಂದು ಸ್ವಾಭಿಮಾನ ಇದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಸ್ವಾಮಿ. ಇಲ್ಲ ನೀವು ಯಾವ ಪಾರ್ಟಿಗಾದ್ರೂ ದುಡಿರಿ, ನಮ್ಗೇನ್ ಬೇಜಾರಿಲ್ಲ. ನಮ್ಮ ಸಮುದಾಯದವ್ರು ಎಲ್ಲಾ ಪಾರ್ಟಿಗಳಲ್ಲಿ ಬೆಳೆದ್ರೆ ನಮಗೂ ಖುಷಿನೇ, ಎಲ್ಲ ಪಕ್ಷದಲ್ಲಿ ಇರ್ಲಿ. ಅದ್ ಬಿಟ್ಬಿಟ್ಟು ಕಾಂಗ್ರೆಸ್ ಇವತ್ತು ಹೇಳ್ತಾ ಇದೀನಿ, ಕಾಂಗ್ರೆಸ್ ಏನೋ SC ST ಕೊಟ್ಬಿಟ್ಟಿದೆ, SC ST ಪರವಾಗಿ ಇರೋದು ಅಂತ ಹೇಳಿದ. 11,144 ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಗ್ಯಾರಂಟಿ ಬಳಸ್ಕೊಂಡಿದ್ದಾರೆ. ಇಂಥ ಪಕ್ಷಕ್ಕೆ ನಾವು SC STಗಳು ವಾಲ್ಮೀಕಿ ಸಮುದಾಯದವ್ರು ಓಟ್ ಹಾಕ್ಬೇಕಾ? ಓಟ್ ಹಾಕ್ಬೇಕಾ ಹೇಳಿ? ಇವ್ರು ಯಾವ ನೈತಿಕತೆ ಇಟ್ಕೊಂಡು ಕೇಳ್ತಾರೆ? ಇವಾಗ ಇವ್ರಿಗೆ ಏನಂದ್ರೆ ಕಾಂಗ್ರೆಸ್ ನಾಯಕರಿಗೆ ಒಂದು ಭಯ ಬಂದ್ಬಿಟ್ಟಿದೆ. BJP JDS alliance ಆಗಿರೋದಕ್ಕೆ ಭಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಕೀಯವಾಗಿ ಭವಿಷ್ಯ ಇಲ್ಲ, ಉಳಿಗಾಲ ಇಲ್ಲ, ನಾವು BJP JDS ಒಂದಾಗಿದ್ರೆ. ಸೊ ಆ ಒಂದು ಭಯದಲ್ಲಿ ಇವತ್ತು ದಲಿತರು ನೆತ್ಕಟ್ಟೋದು, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಜಾತಿ ಜಾತಿಗಳನ್ನ ಸಣ್ಣ ಪುಟ್ಟ ಜಾತಿಗಳಲ್ಲಿ ಒಡಕು ಮೂಡ್ಸೋದು, ಒಂದು ಏನೋ ಡಿವೈಡ್ ಮಾಡೋದು. ಈ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಮಾಡಿದ್ದೆ AO Hume ಅಂತ, ಆತ ಒಬ್ಬ ಬ್ರಿಟಿಷ್ ಅಧಿಕಾರಿ. ಬ್ರಿಟಿಷ್ ಅವ್ರ ಕೆಲಸ ಏನಿತ್ತು ಭಾರತ ದೇಶದಲ್ಲಿ? Divide and rule policy. ಈ ಕಾಂಗ್ರೆಸ್ ಅವರು ಅದೇ ಮಾಡ್ಕೊಂಡ್ ಬರ್ತಾವ್ರೆ. ದಯವಿಟ್ಟು ಜಾತಿ ಜಾತಿಗಳ ಮೇಲೆ ಎತ್ ಕಟ್ಬಾರ್ದು. ನೀವು ಹೋಗಿ ಜನರ ಹತ್ರ ಹೋಗಿ ನೀವು ಜನರ ಪ್ರೀತಿ ವಿಶ್ವಾಸ ಗಳಿಸಿ. ಇವತ್ತು ಏನೋ ಜೈ ಶ್ರೀರಾಮ್ ಅಂತ ಕೂಡ್ತಾರೆ. ಜೈ ಶ್ರೀರಾಮ್ ಅಂತ ಹೇಳ್ಕೊಟ್ಟಿದ್ದು ಇದು ಶ್ರೀರಾಮಚಂದ್ರನ್ ಜಗತ್ತಿಗೆ ಪರಿಚಯ ಮಾಡ್ಕೊಟ್ಟಿದ್ದು ವಾಲ್ಮೀಕಿ ಅವರು. ಹೌದು, ಅದು ಇಡೀ ವಿಶ್ವಕ್ಕೆ ಗೊತ್ತು, ಜನತೆಗೆ ಗೊತ್ತು. ಇವತ್ತು ಏನ್ ಮಾಡಿದ್ದಾರೆ? ಇವತ್ತು ವಾಲ್ಮೀಕಿ ಜಯಂತಿಗೆ ರಜಾ ಘೋಷಣೆ ಮಾಡಿದ್ದು ಯಡಿಯೂರಪ್ಪ ಸರ್ಕಾರ. ಮತ್ತೆ ಹೇಳ್ತಾ ಇದ್ರು ಏನೋ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಶ್ರೀರಾಮುಲು ಅವ್ರಿಗೆ ಬಹಿರಂಗ ಸಭೆಯಲ್ಲಿ ಹೇಳಿದ್ರು, ಮಾಡಿಲ್ಲ ಬಿಜೆಪಿ ಸರ್ಕಾರ, ಹಂಗೆ ಹೀಗೆ ಅಂತ. ಹಾಗಾದ್ರೆ ಶ್ರೀರಾಮುಲು ಅವರು ಬಳ್ಳಾರಿಯಲ್ಲಿ ನಿಂತಿದ್ದಾರೆ, ಸೋಲ್ಸ್ಬಿಡೋಣ ವಾಲ್ಮೀಕಿ ಸಮುದಾಯದವರೆಲ್ಲ ಸೇರ್ಕೊಂಡು? ಅದೇ ನಿಮ್ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆಯಲ್ಲ, ನಿಮ್ಗೆ ಹಾಗಾದ್ರೆ ಮುಖಂಡರೆಲ್ಲ ಹೋಗಿ ಸತೀಶ್ ಜಾರಕಿಹೊಳಿ ಡೆಪ್ಟಿ CM ಮಾಡಕ್ ಹೇಳ್ರಿ. ಇವತ್ತು ಈ ದೇಶದ ರಾಷ್ಟ್ರಪತಿಯಾಗಿ ಒಬ್ಬ ಬುಡಕಟ್ಟು ಜನಾಂಗದ ಮಹಿಳೆಯನ್ನು ಈ ನರೇಂದ್ರ ಮೋದಿಜಿ ಸರ್ಕಾರ ಮಾಡಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರಲ್ಲ ಈ ಕಾಂಗ್ರೆಸ್ ನಾಯಕರು, ಇವತ್ತು ನಮ್ ದಲಿತರನ್ನ SC ST ಎತ್ಕಟ್ತಾ ಇದಾರಲ್ಲ, 2 ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲ್ಸಿದ ಪಕ್ಷಕ್ಕೆ ನಾವು ದಲಿತರು ಓಟ್ ಹಾಕ್ಬೇಕಾ, SC ST ಜನಾಂಗ ಓಟ್ ಹಾಕ್ಬೇಕಾ? ಅವ್ರು ತೀರೋದಾಗ ಅಂತ್ಯಕ್ರಿಯೆ ಜಾಗ ಕೊಟ್ಟಿಲ್ಲ ಈ ಕಾಂಗ್ರೆಸ್ ಪಕ್ಷ. ಇವ್ರು ಸೋನಿಯಾ ಗಾಂಧಿ ಇತ್ತು, ಸಾರಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವ್ರಿಗೆ 100-100 ಎಕರೆ ಕೊಟ್ಟವ್ರೆ. ಅಂತ ಮಹಾನ್ ಭಾವ್ಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ SC ST ಸಂವಿಧಾನ ಬರ್ದಿಲ್ಲ, ದಲಿತರಿಗೆ ಬರ್ದಿಲ್ಲ, ಕಟ್ಟ ಕಡೆ ಈ ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಸಂವಿಧಾನ ಬರ್ದಿದ್ದಾರೆ. ಸಂಶಯ ಇದ್ರೆ ಓಟ್ ಸಂವಿಧಾನ ಓದ್ಕೊಳ್ಳಿ ಅಂತ ಮಹಾನ್ ಭಾವ ಅಂತ್ಯಕ್ರಿಯೆ ಜಾಗ ಕೊಟ್ಟಿಲ್ಲ. ಅಂತ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕಾ?
ಇವಾಗ ಹೊಸದಾಗಿ ಒಂದು ಶುರು ಮಾಡ್ಕೊಂಡ್ಬಿಟ್ಟಾರೆ, ಬಿಜೆಪಿ 400 ಸೀಟ್ ಬಂದ್ಬಿಟ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ, ಸಂವಿಧಾನ ಬದಲಾಯಿಸ್ಬಿಡ್ತಾರೆ. ಆಲ್ರೆಡಿ 300 ಚಿಲ್ಲರೆ ಇದೆ ಸ್ವಾಮಿ. 10 ವರ್ಷದಿಂದ ನರೇಂದ್ರ ಮೋದಿ ಸರ್ಕಾರ ಇದೆ, ಏನ್ ಸಂವಿಧಾನ ಬದಲಾವಣೆ ಮಾಡಿದ್ದಾರೆ ಸ್ವಾಮಿ? 400 ಸೀಟಲ್ಲ, 544, 544 ಯಾವ ಪಕ್ಷ ಬಂದ್ರು ಸಂವಿಧಾನವನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಕ್ ಆಗೋದಿಲ್ಲ. ಅದು ಯಾವುದೇ ಪಕ್ಷ ಆಗಿರ್ಲಿ. ಇವ್ರಿಗೆ ಏನಂದ್ರೆ ಭಯದ ವಾತಾವರಣ ಬಂದ್ಬಿಟ್ಟಿದೆ ಅಲಯನ್ಸ್ ಆಗಿರೋದಕ್ಕೆ. ಯಾಕಂದ್ರೆ ಉಲ್ಟಾ ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಕೋಲಾರ ಜಿಲ್ಲೆ ಕಾಂಗ್ರೆಸ್ ನಾಯಕರಿಗೆ, ಶಾಸಕರಿಗೆ. ಮೊನ್ನೆ ಸ್ಪೀಕರ್ ಆಫೀಸಲ್ಲಿ ಹೈಡ್ರಾಮಾ ಮಾಡಿದ್ರಲ್ಲ, ರಾಜೀನಾಮೆ ಕೊಟ್ಬಿಡ್ತೀವಿ, ರಾಜೀನಾಮೆ ಕೊಟ್ಬಿಡ್ತೀವಿ ಅಂತ. ಯಾರ ಪರ ಸ್ವಾಮಿ ರಾಜೀನಾಮೆ ಕೊಡಕ್ ಹೋಗಿದ್ ನೀವು? ಕೋಲಾರ ಜಿಲ್ಲೆ ಬರಗಾಲ ಬಂದಿದೆ, ಬರಗಾಲಕ್ಕೆ ಇಲ್ಲ ನೀರ್ ಇಲ್ದಿರ ಕೆರೆ ಕುಂಟೆಗಳು ಖಾಲಿ ಆಗಿದಾವೆ, ನೀರ್ ಹರಿಸಿ ಕೆಸಿ ಅಲ್ಲಿ ಮೂರನೇ ಹಂತ ಶುದ್ಧೀಕರಣ ಬೇಗ ಮಾಡಿ ಮಾಡಿ ಎತ್ತಿನ ಯೋಜನೆ ಬೇಗ ಮಾಡಿ ಅಂತ ಏನಾದ್ರು ರಾಜೀನಾಮೆ ಕೊಡಕ್ ಹೋಗಿದ್ರ? ರೈತರ ಪರ ಯಾರಾದ್ರು ರಾಜೀನಾಮೆ ಕೊಡಕ್ ಹೋಗಿದ್ರ? ಮತ್ತೆ ಹೇಳ್ತಾ ಇದ್ರು ಕಾಂಗ್ರೆಸ್ ಅವ್ರು ಯಾರೋ ದೊಡ್ಡ ನಾಯಕರು ಮೊನ್ನೆ ಬೈರ್ಕೂರ್ ಸಂತೆಯಲ್ಲಿ ಹೇಳ್ತಾ ಇದ್ರು, ರೈತರ ಪರ, ರೈತರು ಉಳಿಬೇಕಂದ್ರೆ ಎಲ್ಲದಕ್ಕೂ ರೇಟ್ ಇದೆ, ಆದ್ರೆ ರೈತರು ಬೆಂಬಲ ಬೆಲೆ ರೇಟ್ ಇಲ್ಲ. ರೈತರು ಇರ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಉಳಿಬೇಕು, ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರ್ಬೇಕು ಅಂತ. ರೈತರು ಚೆನ್ನಾಗಿರ್ಬೇಕು, ಅವ್ರ ಬೆಂಬಲ ಬೆಲೆ ಅವರೇ ಫಿಕ್ಸ್ ಮಾಡ್ಕೋಬೇಕು, ಈ ದಲ್ಲಾಳಿಗಳ ಕಾಟ, ಈ ಬ್ರೋಕರ್ ಕಾಟ ಇರಬಾರ್ದು ಅಂತ ಈ NDA Narendra Modiji ಅವ್ರ ಸರ್ಕಾರ ಕೃಷಿ ನೀತಿ ಕಾಯ್ದೆ ಜಾರಿಗೆ ತಂತು, ಕೃಷಿ ಕಾನೂನು ತಂತು. ಆವತ್ತು ಯಾರು ಸ್ವಾಮಿ ಕಾಂಗ್ರೆಸ್ ಟೂಲ್ ಕಿಟ್ ಗ್ಯಾಂಗ್ ಅವರಲ್ಲ, ಪಂಜಾಬಿಂದ ಹಿಡಿದು ಆ ರಾಕೇಶ್ ಟಿಕಾಯತ್ ಮುಖಾಂತರ ವರ್ಷಾನ್ಗಟ್ಲೆ ನೀವು ಶಾಹೀನ್ ಬಾಗ್ ಅಲ್ಲಿ ಪ್ರತಿಭಟನೆ ಮಾಡಿ ಡ್ರಾಮಾಗಳು ಮಾಡಿ ಆ ಕಾಯ್ದೆಯನ್ನು ವಾಪಸ್ ತಗೊಳ್ಳೋ ತರ ಮಾಡಿದ್ರಲ್ಲ, ನೀವು ರೈತರ ಪರನಾ? ಇಂಥ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕಾ ರೈತರು? ದಯವಿಟ್ಟು ನಾನ್ ಫೈನಲ್ ಆಗಿ ಒಂದೇ ಹೇಳೋದೆ, ನಮ್ಮ ಬೈರ್ಕೂರ್ ರಾಮಾಂಜನೇಯ ಅವ್ರಿಗೆ, ಕಾರ್ಯದರ್ಶಿಗೆ, ಅಧ್ಯಕ್ಷರಿಗೆ, ನೀವು ಯಾವುದೇ ಪಕ್ಷದಲ್ಲಿರಿ, ಸಮುದಾಯ ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಓಟ್ ಹಾಕಿ ಅಂತ ಇನ್ನು ಮುಂದೆ ಹೇಳ್ಬೇಡಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹೇಳ್ಬೇಡಿ. ಇದು ನೀವು ಮನವಿ ಆದ್ರೂ ಅನ್ಕೊಳ್ಳಿ, ಎಚ್ಚರಿಕೆ ಆದ್ರೂ ಅನ್ಕೊಳ್ಳಿ, ನಿಮ್ ಪಾಡ್ ನೀವು ಓಟ್ ಮಾಡ್ಕೊಳ್ಳಿ. ಈ ತರ ಅಂತೂ ಮಾಡಬಾರ್ದು. ಇವತ್ತು ಎತ್ತು ಕಟ್ಟೋ ಕೆಲಸಗಳನ್ನ ಬಿಟ್ಬಿಡಿ. ತಾಲೂಕಲ್ಲಿ ಯಾರು ಒಳ್ಳೆ ಅಭ್ಯರ್ಥಿ ಯಾರಿದ್ದಾರೆ ಅವ್ರು ನೀವು ಮತ ಹಾಕೊಳ್ಳಿ. ಅದ್ ಬಿಟ್ಬಿಟ್ಟು ಇವಾಗ ಎಲ್ಲೂ ನೋಡಿಲ್ಲಪ್ಪ ಮುಳಬಾಗಿಲು ತಾಲೂಕು ಕಡೆ ಇವರಿಂದ ನಮ್ಗೆ ಸಮುದಾಯಕ್ಕೆ ಅವಮಾನ ಆಗ್ತಾ ಇದೆ, ಈ ಅಧ್ಯಕ್ಷರು ಕಾರ್ಯದರ್ಶಿಯಿಂದ ಎಲ್ಲ ಪಕ್ಷದಲ್ಲೂ ಅವಮಾನ ಆಗ್ತಾ ಇದೆ. ಇವ್ರ ಸ್ವಂತ ವೈಯಕ್ತಿಕ ಲಾಭಕ್ಕೋಸ್ಕರ ಸ್ವಂತ ಹಿತಾಸಕ್ತಿಗಳು ಏನಕ್ಕೆ ಈ ತರ ಮಾಡೋದು? ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ.